ನಾ ಎಲ್ಲಿ ಕೊಲೆ ಹೋಗಿ ನಿಂದೆ ಹೋಗು. ವ್ಯಾಪಾರ ಯಾರಾದಾಗ ಈಗೇನ್ ಬರ್ತಿ? ಹೋಗ್ ಮುಂದಿನ ಅಂಗಡಿಗೆ ಹೋಗ.
ಮಕ್ಕಳು ಮೊಮ್ಮಕ್ಕಳು
ನಾವು ನಿನ್ನಂಗೆ ದುಡಿತೀನವ್ರದೇ, ಮುಂದ್ ಹೋಗ್ ನೀ.
ಹೊರಗೆ ಹಾಕ್ಯಾರ ಒಂದು.
ಹೊರಗ್ ಹಾಕ್ಯಾರ ಅಂದ್ರ ನಮಗ್ ಕೊಡಾಕ್ ಆಗೋದಿಲ್ಲ, ಹೋಗು ನೀ.
ಒಂದು ಕೊಡಯವ್ವ.
ಬರೋದಿಲ್ಲ, ಹೋಗ್ ಮುಂದ್.
ಏನ್ ಮಾಡ್ಲಪ್ಪ, ನನ್ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಹೊರಗೆ ಹಾಕ್ಯಾರ, ಸೊಸಿ ಹೊಡೆದು ಹೊರಗೆ ಹಾಕ್ಯಾರ.
ಇವ ಇದ್ರ ಕಾಲಂದ್ರೆ ಸಾಕಾಗೈತಿ. ಬರೇ ಕುಳ್ತಿತೈತಿ, ಕುಂದಿರ್ತೈತಿ, ಕುಳ್ತಿತೈತಿ, ಕುಂದಿರ್ತೈತಿ. ಒಂದ್ ತಗುದಿಲ್ಲ ಬಗ್ಸಿಲ್ಲ. ನನಗೆ ಮತ್ತ ಆರ್ಡರ್ ಮಾಡ್ತಾಳ. ಅಯ್ಯ, ಅನ್ನಕ್ಕಿಡು ಹೋಗು, ಬಗ್ಯಾನ್ ಹೋಗಿ ಬಾಂಡೆ ತಿಕ್ಕು. ಒಬ್ಬನಿ ಇಕ್ಕಿ ಏನ್ ಮಾಡ್ತಾಳ ಯಾರಿಗ್ ಗೊತ್ತ, ಕಾಟ ಮ್ಯಾಗ ಕೂತ್ ಕೇಳಿ. ಈಕಿ ಚಾ ಬೇಕತ್, ಈಕಿಗೆ ಚಾ ಒಯ್ತಿ ಚಾ. ಚಾ ಕುಡಿಲಿಕ್ಕಿ, ಚಾ ಅಲ್ಲಿಕ್ಕಿಗಿ ನೀರ್ ಕೊಟ್ರು ತಪ್ಪೇನಾ ಈಕಿಗೆ. ಕುತ್ತಾಳ ಹಂಗ ನೋಡಿ ಇದಿ ಮಾರಿ ಅಕ್ಕಿ. ಏ ಹಿಡಿ, ಚಾ ಕುಡಿ.
ಚಾ ಕೊಡೋದು.
ಒಂದೇ ನಿನ್ನ ಮಗ ಬಂದಿಂದ ಚಾ ಇಲ್ ತಮ್ಮ, ನನಗ್ ನೀರ್ ಹಾಕಿ ಕೊಟ್ಟಾಳ ಅಂದಿ. ನಿನ್ನ ನೋಡ್ ಮತ್ತ ಬರೋಬ್ಬರಿ ಆಗಂಗಿಲ್ಲ ಚಂಡು.
ಏನ್ ಅವ್ನ ಕಾಲ ಬುಕ್ಕ ಏನೋ ಒಬ್ಬರ ದಗದ ಎಲ್ಲಿ ಹೋಗಿತ್ತಾವ ಎಲ್ಲಿ ಇಲ್ಲ. ನಾನೇ ಏನ್ ದಕ್ಕ ಏನ್ ಕಿರಿಕಿರಿ ಒಲೆ ನಿಮ್ಮದ? ಅರೇ ವಾಟ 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 ಒದರ್ತಿರ್ತಾವಲ್ಲ, ಈಗೀಗಂತ್ರು ಬುದ್ಧಿನೇ ಇಲ್ಲ.
ಆಯ, ನಿಮ್ ಮಗ ಬಂದಿಲ್ಲಿ, ಒಂದ್ ಜರ ನೀರ್ ತೊಂಬರಿ ಅತ್ತಿ, ಹೋರಿ ಹೋರಿ ಒಳಗ್ ಹೋರಿ. ಏ ಬರ್ರಿ, ಕುಂದ್ರ ಬರ್ರಿ ಇಲ್ಲಿ.
ಅತ್ತಿಗೆ ನೀರ್ ತರ ಕಳಿಸ್ತಲ್ಲ ಒಂದ್ ನೀರ್ ತರ.
ಯವ್ವ, ಮಾಡಿ ಮಾಡಿ ಕಾಲ ಕೈಯ ಬ್ಯಾನ್ ಆಗಾಕತ್ತಾವು. ಅದೊಂದ್ ಹುಡುಗ ಖರ್ಚಿಕಾಯಿ ಸಂಬಂಧ ಎರಡು ಅಣ್ಣ ತಮ್ಮ ಜಗಳ ಆಡಾಕತ್ತಾವ.
ಒತ್ತು ಹೋಗ ಅವ್ರ ಕಡೆ ಕಾಲ, ಯಾರ್ ಮಕ್ಕಳನ್ನ ಹೊಡೆದೆ?
ಯಾರ್ ಕಡೆ?
ಅವ್ರ ಕಡೆ.
ನಿನ್ನ ಮಕ್ಕಳು ಒತ್ತ್ಯಾರಪ್ಪ ನನಗ, ಕಂಡಾಪಟ್ಟಿ ಒತ್ತಿ ಹೆಸರಾಗ್ಯಾರ ನಿನ್ನ ಮಕ್ಕಳು ನನಗ. ನೀನೇ ಒತ್ತಂಗಿಲ್ಲ, ನಿನ್ನ ಮಕ್ಕಳು ಏನ್ ಒತ್ತಿರ್ಬೇಕು ನನಗ ಕಾಲ.
ಯಪ್ಪ, ಒತ್ತಿ ನಿನಗ.
ಒತ್ತಬೇಕು ಮತ್ತ. ಹೆಂಗ್ ಬರ್ತೀಯಲ್ಲ?
ನೀ ನಂದ್ ಒತ್ಬೇಕು. ಟಾಪ್ ಟಾಪ್ ಅದನಿಲ್ಲ?
ಮಾಡ್ಕೋತ ಹೆಂಗ್ ಬರ್ತಿ? ಟಾಪ. ಬಸ್ತದಿ ಹೇಳು ಟಾಪತ್. ನಿತ್ತಾಳ ಹೆಂಗ್ ನೋಡ, ಅಲ್ಲಿದ್ ಮಳ್ಳಿ ಆಗ್ಯಾಳ. ತಿಳಿತದಿಲ್ಲ ನಿನಗ? ತಿಳಿತದಿಲ್ಲ ನಿನಗ? ನೋಡಲಿ, ಅದು ಮ್ಯಾಟ್ ಅಲ್ಲಿ ಬಿದ್ದದ, ಜಾಡಿಸಿ ಹಾಕಿ. ಬಾಯ್ ನೋಡಿ, ಕಸ ನೋಡಿದು. ಕಸ ಅದು ಹುಡ್ಗಾಕ್ ಬರ್ತದಿಲ್ಲ ನಿನಗ? ಎಟ್ ಹೇಳ್ಬೇಕು ನಿನಗ ನಾ, ಎಟ್ ಹೇಳ್ಬೇಕು? ತಿಳಿತದಿಲ್ಲ ನಿನಗ ನಾ ಹೇಳಿದ್ದು? ಸೀದಾ ಕಸ ಹುಡುಗಿ ಏನ ಅದು ಜಾಡಿಸಿ ಕಸ ಹುಡುಗಿ ಬಾಂಡೆ ಅದಾವಲ್ಲಿ, ಬಾಂಡೆ ತಿಕ್ಕು ನಡಿ.
ಏ, ಇನ್ನ ಇದೇ ಮಾಡಾಕತ್ತಿ ಎಣ್ಣಿ? ಆ ಎದ್ ನಿಂದ್ರಿ ಇಲ್ಲಿ ಸೀದಾ. ಚಂತನ ಬರೀ ಯಾವ್ದ್ ಮಾಡ್ ಯಾವ್ದ್ ಹೇಳ್ತ ಅದೇ ಮಾಡೋದು, ಯಾವ್ದು ಬೇಡ ಅದೇ ಮಾಡೋದು ಚಂತನ. ನಡಿ, ಬಾಂಡೆ ತಿಕ್ ನಡಿ ಅಲ್ಲಿ, ನಡಿ ನಡಿ ಅಲ್ಲಿ ಬಾಂಡೆ ತಿಕ್ಕು ನಡಿ ನಡಿ ತಿಕ್ ಬಾಂಡೆ. ನಾಟಕ ಮಾಡಾಕತ್ತ. ಇದು ನೋಡಿದು, ಆ ಹುಡುಗರು ಕರ್ಚಿಕೆ ತಿಂದಾವ್ ಡಬ್ಬಿ ಇಲ್ಲೇ ಇಟ್ಟಿ ತಗದ್ ತಳಗಿಡಾಕ್ ಬರಂಗಿಲ್ಲ ಅದು. ಇಡು ಅಲ್ಲಿ ಇಟ್ಟಾವ್ ಬಾಂಡೆ ತಿಕ್ ಬಾ, ನನಗೊಂದ್ ಕಪ್ ಚಾ ಮಾಡ್ಕೊಂಬಾ. ಒಳ ನಡಿ, ಬಂದಳಿ ನಡಿ.
ಏನ್ ಮಾಡಕತ್ತಿದ್ ಮಮ್ಮಿ?
ಏನೂ ಇಲ್ಲ, ಏನ ಬೀಳ್ತಿದ್ರು ಅವ್ರು, ಅದಕ್ಕ ಹಿಡಿದ್ ಎಬ್ಬಿಸಿ ಒಳಗ್ ಕಳ್ಸಿನಿ. ನಾನು ಮಾಡ್ತೀನಿ ಇವತ್ತಿದು ರೀಲ್ಸ್ ಮಸ್ತ್ ನೋಡಿ. ಏನಿದು? ಓ, ನನ್ ಗಂಡ ಬಂದ ಕಾಣಿಸ್ತು. ಏ ಬಾ ಇಲ್ಲಿ, ಕುಂದ್ರು ಕುಂದ್ರಿ ಕುಂದ್ರ, ಕಾಲ್ ಮ್ಯಾಗ ಕಾಲ್ ಹಾಕ್, ಕಾಲ್ ಮ್ಯಾಗ ಕಾಲ್ ತಗೋ ಚಾಕ್ ಚಾಕ. ಹಾ, ಸೀದಾ ಕುಂದ್ರ ನಟ್. ಕುಡಿ ಚಾ ಕುಡಿ, ಚಾ ಕುಡಿ.
ಕಸ ಹೊಡಗತ್ತೆ?
ಹ್ಞೂ ರೀ, ಈಗ ಬಂದ್ರಿ, ಕುಂದ್ರಿ.
ಅವು ಚಾ ಕೊಟ್ಟೆ?
ಹ್ಞೂನ್ರಿ, ಈಗ ಅವ್ರ ಏನ ಚಾ ಬೇಡ ಇದ್ರು, ಅದಕ್ ಒಂದ್ ಸ್ವಲ್ಪ ಚಾ ಕೊಟ್ಟಿನಿ. ನಾ ಒಂದ್ ನಾಲ್ಕು ಭಾಂಡೆ ಅದಾವ ತಿಕ್ಕಿ ಬರ್ತೀನಿ ಒಳಗ್. ಹಾ.
ಯವ್ವ, ಆಕಿನ ಕೈ ಕಾಯಿ ದಗದ ಮಾಡಾಕ್ ಬರ್ಲನ?
ಏನ್ ಮಾಡಪ್ಪ ಅಂತ ಕಸ ಹುಡುಗಿನಿ, ನಾವು ಬಾಂಡೆ ತಿಕ್ಕಿನಿ.
ಮತ್ ಏನ ಏನ ಬಾಂಡೆ ತಿಕ್ಕಾಕ್ ಹೋಗ್ಯಾಳ ಕಸ
ಮಾಡ್ತಾರತ್ತ ಮನಿ ಬರೋದಾಗ ನಾ ಏನ್ ಮಾಡಿ?
ಅವ್ರು ಆಕಿನ ಡಾಮ್ರಟ ಮಾಡ್ತಾಳೆ ಏನ ಹಂಗಾರ?
ನಾ ಎಲ್ಲ ನಾನೇ ಮಾಡೀನಿ.
ಆ ಮಳ್ಳ ಹುಡುಗನ್ ಜೋಡಿ ಕದ್ದಿ ಕಡಿತಾಳ, ನಾ ಎಲ್ಲಾ ನೋಡಿಲ್ಲ ಏನ್ ದಿನ?
ಇಲ್ಲ, ನಾ ಮಾಡೀನಿ ಅತ್ತಮ್ಮ.
ಏನ್ ಸುಳ್ಳು ಹೇಳತ್ತೇವ ನೀನು?
ಇಲ್ಲಪ್ಪ, ಮಾಡಿಲ್ಲ ಅಂದ್ರೆ ಬಿಟ್ಬಿಡು ಮತ್ತೆ.
ಹೋಗ್ ಕೈ ಕಾಯಿ ಆಕಿನ್ ಕೈ ಕಾಯಿ ಮುಸುರ್ ತಿಕ್ ಹೋಗ.
ಮಾಡ್ತೀನಿ.
ಹೋಗ್ ಎದ್ದ. ಇದು ನನ್ ಪ್ಲೇಟ್ ಒಯ್.
ಏನ್ ಮಾಡ್ಯಾಳು, ಏನ್ ಬಿಟ್ಟಾಳು, ನನ್ನ ಮಗ ಹ್ಯಾಂಗ್ ಹೇಳ್ದಂಗ ಕೇಳ್ತಾನ. ಒಟ್ಟು ಶಾಂತಿ ಗುಲಾಮ ಮಾಡ್ಯಾನ. ಆಕಿ ಮೂರ್ ಮೂರ್ ಕಂಬ ಅವ್ರ ಮನಿಗ್ ಹೋಗಿ ಏನ್ ಮಾಡ್ಕೊಂಡ್ ಬರ್ತಾಳೋ ಏನಿಲ್ಲ. ಒಟ್ಟ ಮಗನೂ ಸೇರಲ್ಲ, ಸೊಸಿನೂ ಸೇರಲ್ಲ. ಏನ್ ಮಾಡ್ಯವ ಸಾಕು ಸಾಕು ಯವ್ವ, ನನ್ ಮಗ
ಏ, ಏನ್ ಮಾಡಾಕತ್ತಿ? ಏನ್ ಮಾಡಾಕತ್ತಿ?
ಅಡ್ಗೆ ಮಾಡ.
ಅತ್ ಯಾರಿಗ್ ಯಾರಿಗ್ ತೋರ್ಸಕಿದೀನಿ ಅತ್?
ನಾ ಏನೂ ಮಾಡಿಲ್ಲ.
ಹಾ.
ಅಡ್ಗೆ ಮಾಡಿ.
ಅಡ್ಗಿ ಮಾಡ್ಬೇಕತಿ. ಒಂದ್ ಯಾವಾಗ ಹೇಳಿ ನಿನಗ, ಹುಡುಗರಿಗೆ ಹೊಟ್ಟೆ ಹಸ್ತೈತಿ. ಆ ಅಲ್ಲಿ ನಿನ್ನ ಮಗ ಬಂದ್ ನಿಂತಾನ ಊಟಕ್ಕ.
ಏನ್ ಮಾಡಿ ಊಟ?
ಏನ ಅವ ಒಂದೇ ನನಗ್ ಊಟ ಕೇಳಾನ, ಇಲ್ಲಿ ಏನೂ ಇರ್ಲಿಲ್ಲ. ನೀನು ಚಂದೆ ಮಾಡಂಗಿಲ್ಲ. ಮತ್ತ ಒಂದ್ ಕೆಲ್ಸ ಮಾಡ್ಬಿಡು ಸುಮ್ನಿ. ಏ, ಇಲ್ಲಿ ನೋಡಿ, ಒಂದ್ ಕೆಲ್ಸ ಮಾಡ್ಬಿಡು. ನಾನು ಮನ್ಯಾಗ ಇರೋದು ಬೇಕಾಗಿಲ್ಲ, ನಾನ್ ನಿನ್ಗ್ ಮಾಡಿ ಹಾಕುದು ಬೇಕಾಗಿಲ್ಲ, ನೀ ನನ್ ಕೈಯಾಗ ಮಾಡೋದು ಬೇಕಾಗಿಲ್ಲ. ಸೀದಾ ನಿನ್ನ ಗಟ್ಟಿ ಬುಟ್ಟಿ ಕಟ್ಕೊಂಡು ಏನ ಸೀದಾ ಇಲ್ಲಿಂದ ರೈಟ್ ಹೇಳಿ ನಡಿ ನಡಿ.
ಯವ್ವ, ನೋ ನಡಿ, ಬಿದ್ದ ಏನಾರ ಮಾಡ್ಕೊಂಡೆ ಅಂತೀನ ನಾ.
ಏನು? ಮಾಡಿಲ್ಲಪ್ಪ, ನೀ ಯಾಕೆ
ಮತ್ ಅದಕ್ಕೊಂದ್ ಮೂಲ ಕೂತಿ ಅಂತೀನಿ. ಇವ್ರದೆಲ್ಲ ನೋಡ್ದ ಮತ್ ನಿನ್ನೊಂದ್ ನೋಡ್ದಾಗಿತ್ತು ಅಂತೀನ.
ನಾ ಯಾಕೆ ಯಾಕ ನುಗ್ಸಾನಿ ಅಂತಿದ್ದೆ, ನೋಡ್ಲಿಲ್ಲ.
ಮತ್ ನುಗ್ಸಿದ್ಲ ಈಗ? ಏನ್ ತಲಿ ಮಾರಿ ಹೋರಿಸ್ತೇವ ನೀನು.
ಹೋಗ್ತೀನಪ್ಪ, ಸಾಕು ನಿಮ್ ಬಿಟ್ಟು ನಮ್ಮ ಮನೆ ಬಿಟ್ಟು ಹೊರಗೆ ಹೋಗ್ಬಿಡ್ತೀನಿ.
ಹಾ, ಮಿಕ್ಕದವ ನಿಮ್ ಕಾಲ ನನಗ್.
ಇಲ್ಲಪ್ಪ, ನಾ ಹೋಗ್ತೀನಿ.
ಈಗ ರೀ ನಿಮ್ಮವ್ವ ಒಂದ್ ದಗದ ಮಾಡಂಗಿಲ್ಲ.
ಏ.
ಹಾ, ನನಗರೆ ವಜ್ಜ ವಜ್ಜ ಆಗೈತೆಪ್ಪ.
ಹ್ಮ್.
ಏನ್ ಅವ ಕಾಲೇಜ್ಗೆ ಹೋಗಂದ್ರ ಎಲ್ಲಿ ಅಡ್ಡಾಡಕ್ ಹೋತಾನ ಗೊತ್ತಿಲ್ಲ.
ಹ್ಮ್.
ನೀ ಎಲೆ ಮಕ್ಕಳು ಒಂದಿಟ್ಟು ಜವಾಬ್ದಾರಿ ಇಲ್ಲ.
ಹ್ಮ್.
ದುಡಿತಿ ಅನ್ನೋದು ಅಟ್ಟೆ ಕರೆ, ಮನ್ಯಾಂದೆಲ್ಲಾ ಹಡಬ್ರಿ ನನಗ್ ಸಾಕ್ ಸಾಕಾಗೈತಿ. ಈಗ ಒಂದ್ ಕೆಲ್ಸ ಮಾಡು, ನಾರಿ ಇರ್ತೀನಿ ಒಂದು, ಇಲ್ಲ ನಿಮ್ಮವ್ಗೆ ಎಲ್ಲರೇ ಅನಾಥಾಶ್ರಮಕ್ಕೆ ಹಾಕು ಒಂದು. ನನಗ ಆಗಲ್ಲಾಗೈತಿ ಮಾಡು, ನನಗೆ ಎಲ್ಲಾರ್ನು ಜಾಕ್ ಮಾಡೋದು ಆಗಂಗಿಲ್ಲ ನನಗ.
ಅಲ್ಲ, ನೀ ನನ್ನ ಕರ್ಕೊಂಡು ಅನಾಥಾಶ್ರಮ ಹಾಕಂದ್ರ ಏನ್ ತಿಳ್ಕೊತಾರ ನನಗ್?
ಏನಾರ ತಲಿ ಓಡಿಸೋದಕ್ಕ ನಾ ಒಬ್ಬೇಕನೆ ಮಾಡ್ಲೇನಿ ಎಲ್ಲಾ?
ನೀನೇ ಇಲ್ಲೆಲ್ಲ ಕಾರ್ಬಾರ್ ಮಾಡಕ್, ನೀನೇ ಓಡ್ಸಿ, ಏನ್ ಓಡಿಸ್ತಿ?
ಏನ್ ಮಾಡಿನ್ ನಾ ಕಾರ್ಬಾರ?
ಎಲ್ಲ ಹಿರ್ಕೊಂಡ್ ನಿನ್ ಕೈಯಾಗ ಕೊಟ್ಟಿನ್, ನನ್ ಕೈಯಾಗ ಏನ ಬದನೆಕಾಯಿ?
ಏನೋ ನನ್ ಕೈಯಾಗ ಹಿರ್ತಾನ.
ದುಡ್ಕೊಂಬರ್ದು ನಿನ್ ಕೈಯಾಗ ಕೊಡೋದು.
ಎಲ್ಲಾ ನಿಮ್ಮ ಅವ್ವ ಕಸಗೋತಾಳ, ನನಗ ಏನು ಉಳ್ಸಲಾಗ್ಯಾಳಕಿ.
ನೀನೇ ಏನ್ ಓಡಿಸ್ತಿ ಓಡಿಸ್ತಿದಿ ಹಂಗ.
ಹಿಂಗಂತ್ಯಾ?
ಹ್ಮ್.
ಒಟ್ ಒಯ್ದ ಎಲ್ಲರ ಅನಾಥಾಶ್ರಮಕ್ಕೆ ಹಾಕಿ ಬರುನಕಿ ಏನಾರ ಮಾಡಿ.
ನೀನೇ ಏನ್ ವ್ಯವಸ್ಥೆ ಮಾಡು.
ನೀ ಏನ್ ನೀ ಮಗ ಅದಿ, ನಿನ್ ಮಾತ್ ಕೇಳ್ತಾಳ.
ನಾ ಹೇಳ್ತೀನಿ, ನೀ ಏನ್ ಹೇಳ್ತಿ ಹೇಳ, ಅದನ್ನ ಹೇಳ್ತೀನಿ ಆದ್ರೆ.
ನನ್ ಮಾತ್ ಕೇಳಂಗಿಲ್ಲ. ಹಿಂಗಂತಿ?
ನನಗಂತ್ರ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ.
ಒಂದ್ ಪ್ಲಾನ್ ಮಾಡ್ತೀನಿ. ಆ ಪ್ಲಾನ್ ಪ್ರಕಾರ ಆಕಿ ಏನ್ ಮಾಡೋದು ಗೊತ್ತನಿ?
ಏನ್ ಮಾಡ್ತಾನ? ಹ್ಮ್. ಹ್ಮ್.
ನೀ ಏನನ್ನು ಯವ್ವ ಇಲ್ಲೇ ಹೋಗಿ ಬರ್ತೀನಿ.
ಹ್ಮ್.
ಏನ ಮತ್ತ ನೀನು ಬರ್ತೀಯನ್ ಬಾ ಅನ್ನು.
ಹ್ಮ್. ಹ್ಮ್.
ಏನ ಅಲ್ಲಿ ಮೊದಲೇ ಹೇಳಿಡು ಅನಾಥಾಶ್ರಮದಾಗ, ಯಾರು ಇಲ್ರಿ, ಹಿಂಗೊಂದ್ ಮುದುಕಿ ಐತ್ ನಮ್ ಮನ್ಯಾಗ, ಮತ್ತ ಅದಕ್ಕ ಅವ್ವ ಅಪ್ಪ ಯಾರು ಇಲ್ಲ, ಮಕ್ಕಳಿಲ್ಲ, ಏನೂ ಇಲ್ಲ, ಆಕಿ ತಗೊಂಬಂದ್ ಬಿಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಆದ್ರ ತಿಂಗಳಿಗೆ ನಾ ಏನ್ ಖರ್ಚು ಬರ್ತೈತಿ ನನ್ ತಾಯಿ ಸರಿ ಅಂತ ಹೇಳಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿ ಮೊದ್ಲೇ ಮಾತಾಡಿಡು.
ಹ್ಮ್. ಹ್ಮ್.
ಈಕಿಗೇನು ಹೇಳ್ಬೇಡ, ಅನಾಥ ಆಶ್ರಮಕ್ಕ ಬರೋದಿಲ್ಲ ಅಕ್ಕಿ.
ಹ್ಮ್. ಹ್ಮ್.
ಏನ ಹಂಗ ಏನಾರ ಪ್ಲಾನ್ ಮಾಡು.
ಹ್ಮ್. ಹ್ಮ್.
ಆಕಿನ್ ಕರ್ಕೊಂಡ್ ಹೋಗಿ ಯವ್ವ ಇಲ್ಲೇ ಬರ್ತೀನಿ ಹೋಗ್ ಬರ್ತೀನಿ ಅಂತ ಹೇಳಿ ಅಲ್ಲಿ ಬಿಟ್ಟು ಬಂದ್ಬಿಡು ಮನಿಗೆ.
ಆಯ್ತಾ.
ಏನ ಅಟ್ ಮಾಡಿ ನಾವ್ ಆರಾಮ್ ಇರುನು. ನನಗ ಜೀವ ಸಾಕ್ ಸಾಕಾಗೈತಿ.
ಆಯ್ತಾ.
ಏನ? ಹಾ ರೀ, ಅಡಿಗೆ ಮಾಡಿ ನೀವು ಊಟ ಮಾಡಾಕತ್ ನಡ್ರಿ ಮತ್ತ.
ಆಯ್ತಾ, ಬರ್ತೀನಿ.
ಅತ್ತಿ ಅತ್ತಿಯಾರಿ, ಊಟ ಮಾಡಾಕತ್ರಿ ಬರ್ರಿ ನೀವು. ಆ ರೀ, ಊಟ ಮಾಡಿ ಬರ್ರಿ ರೀ, ಬರ್ರಿ. ಅತ್ತಿಯವ್ರನ್ನ ಕರ್ಕೊಂಡು ಊಟ ಮಾಡೋಣ ಅದು ಉಸುರು ಕೂಡಿ.
ಬರ್ತಾ ನೋಡಿ.
ಹಾ. ನಾ ಹೇಳಿದ್ ಏನ್ ಮಾಡಿದ್ರಿ?
ಹಿಂಗೆ ಹೆಂಗೆ ಹೇಳಿ ಬಂದಿನ ಎಲ್ಲ.
ಹೇಳ್ ಬಂದಿಲ್ಲ.
ಹ್ಮ್.
ಈಗ ಅಕ್ಕಿ ಏನ್ ಮಾಡ್ಗೊತ್ತನು?
ಹ್ಮ್.
ಊರಿಗೆ ಕರ್ಕೊಂಡು ಹೋಗಿ ಬಾಯವ ಒಂದ್ 4 ದಿನ ಅಂತ ಹೇಳಿ ನೀ ಕರ್ಕೊಂಡ್ ಹೋಗು.
ಹ್ಮ್.
ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟು ಬಂದ್ಬಿಡು.
ಆಯ್ತು.
ಏನು ಅತ್ತಿರಿ, ಬರ್ರಿ ಊಟ ಮಾಡಂತ್ರಿ. ರೀ.
ಹ್ಮ್.
ನಾ ಹೇಳಿದ್ ನಿಮಗ್ ನಿನ್ನೆನೆ.
ಹಾ.
ಹಾ, ನಿಮ್ಮವ್ವ ಹಿಂಗಿಗ್ ಮಾಡಾಕತ್ತಾಳ ಅಂತ ಹೇಳಿ. ಎಲ್ಲಾ ಅಡ್ಗಿ ಮಾಡಿ ಎಲ್ಲಾ ದಗ್ದ ಮಾಡೀನಿ ಈಗ.
ಮತ್ತೆ ಮಾಡಿದ್ವಿ.
ನನಗೆ ಹೊಳ್ಳಿ ಎಕಡೆ ಬೇಕ ಆ ಕಡೆ ಮಾತಾಡಕತ್ತಾಳ. ನನಗ ಆಗಂಗಿಲ್ಲಪ್ಪ. ಇರು ಅಂದ್ರ ಇರ್ತೀನಿ, ವಲ್ಲ ಅಂದ್ರ ಸೀದಾ ನನ್ ತವ್ರ ಮನಿಗ್ ಹೋಗ್ತೀನಿ.
ಹ್ಮ್.
ನೀನು, ನಿನ್ನ ಮಕ್ಕಳು, ನಿಮ್ಮವ್ವ ಇರ್ರಿ. ವಲ್ಲ ನಂಗಿತ್ತಂದ್ರ ಸೀದಾ ಎದ್ದು ಹೋಗಿ ನಿಮ್ಮವ್ವನ್ ಬರ.
ನಡಿ.
ನನಗ್ ನೀಗ್ಲಾರ ಮಾತ.
ಬಾ.
ಹೋಗ್, ಆಯ್ತು ಬಾ, ಹೋಗ್ ಹೋಗ್.
ಯವ್ವ, ನಿನಗೆ ಏಟ್ ಹೇಳಿ ಆಕಿನ ಜೋಡಿ ಹೊಂದಾಣಿಕೆ ಆಗಿರುವತ್ತ?
ಮಾಡಿಲ್ಲಪ್ಪ.
ಹಾ, ನೀನ ಆಕಿನ್ ಹೇಳಿ ನಿಂಗ.
ಏನು ಮಾಡಿಲ್ಲ.
ಆಕಿ ನೋಡಿ ಸಾದ್ ಮನಿ ಬಿಟ್ಟು ಬರೋಕಿ ನಾನು ಅಂತಾಳ.
ನಾ ಮಾತಾಡಿಲ್ಲ ತಮ್ಮ.
ಆಕಿ ಇರ್ಲಿಕ್ಕ ನನಗಿರೋದಾಗಲ್ಲ. ನೀನೇ ನಡಿ, ಹೊರ ನಡಿ. ಯಾ.
ಅಯ್ಯಪ್ಪ, ನಾ ಏನು ಮಾಡಿಲ್ಲಪ್ಪ.
ನಡಿ ನಡಿ ಹೊರ. ಯಾ, ತಗೋ ನೀನ್ ಸೀರಿ ಹೋಗ್ಲಿಕ್ಕ.
ನಡಿ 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 ನಡಿ. ಬಾಂಗಳಿ ನಾ ಹೇಳ್ದಂಗ್ ಕೇಳಿದ್ದೆ ಅಂದ್ರ ಇವತ್ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ.
ಈಕೆ ನಮ್ಮ ಆಯಿ ತರನ ಕಾಣಕತ್ತಾಳ, ಹೌದಾ? ಅಲ್ಲ, ನಮ್ಮ ಆಯಿನೇ. ಆಯಿ, ಇಲ್ಲ ಕೂತಿ ಆಯಿ.
ನಿಮ್ಮವ್ವ ನಿಮ್ಮ ಅಪ್ಪ ಹೊರಗೆ ಹಾಕ್ಯಾರ ತಮ್ಮ.
ಯಾಕ ಆಯಿ?
ಹೊಡೆದು ಹೊರಗೆ ಹಾಕ್ಯಾರ.
ಈಗ ಮನಿಗ್ ಹೋಗುಂಬ ಆಯಿ.
ಯಾರ್ ಮನೆಯಪ್ಪ ನಮ್ಮ?
ಯಾರ್ ಹೊಡೆದಾರ ಆಯಿ, ಹೇಳು.
ಅವ್ವ ನಿಮ್ಮ ಅಪ್ಪ ಎಲ್ಲರೂ
ನಾ ಹೇಳ್ತೀನಿ ಬಾಯಿ.
ಹೊಡೆದು ಹೊರ್ಗ್ ಹಾಕ್ಯಾರ.
ಆಯಿ, ಬಾಯಿ.
ಅವಲ್ಲಪ್ಪ, ನಮ್ಮವ್ವ ನಿಮ್ಮ ಅಪ್ಪ ಹೊಡೆದು ಹೊರಗೆ ಹಾಕ್ಯಾರ.
ಬಾಯಿ. ನಮ್ಮ ಆಯಿನಿ ಬಾಯಿ, ನಮ್ಮ ಆಯಿನಿ ಬಾಯಿ.
ಇಲ್ಲ.
ನಿಮ್ಮ ಅವನ ಇಬ್ರು ಆಟ ಹಚ್ಚಿರಿ, ನಾಟಕ ತೆಗೀರಿ ಸಣ್ಣಗ. ನಿನಗೂ ನಾಳೆ ಇಬ್ರು ಸ್ವಸ್ಥರು ಬರ್ತಾರ, ನಿನಗೂ ಆಯಿ ಗತಿ ಬಂದ್ರೆ ಏನ್ ಮಾಡ್ತೀನಿ?
ಹೌದಪ್ಪ, ನನಗ್ ತಿಳಿಲಿಲ್ಲಪ್ಪ, ತಪ್ಪಾಗೈತಿ ನನ್ ಕಡೆ. ಅತ್ತಿರಿ, ದಯವಿಟ್ಟು ನನಗ್ ಕ್ಷಮಿಸ್ಬಿಡ್ರಿ ಅತ್ತಿಯವ್ರ.
ಎಲ್ಲಿ ಬಿಡವ್ವ.
ಈಗ ಆಯಿಗ್ ಹೊಟ್ಟೆ ಹಸ್ದೈತಿ, ಊಟ ತುಂಬಾಗ.
ತೊಗೊಂಬರ್ತೀನಿ.
ತುಂಬಾಗ. ಯಪ್ಪ, ಇಲ್ಲಿ ಈ ಕಡೆ ಸರಿ.
ತಾಯಿ ಅಂದ್ರ ದೇವ್ರ ಮಗಳ.
ಹ್ಮ್, ಹೌದಪ್ಪ, ನನ್ ತಪ್ಪಾಗ್ಯದಪ್ಪ ಯವ್ವ.
ಹ್ಮ್.
ನನ್ ತಪ್ಪಾಗ್ಯದವ. ಇನ್ನೇಮ್ ನೀ ಎಲ್ಲಿ ಮನೆ ಬಿಟ್ಟು ಎಲ್ಲಿ ಹೋಗಕ್ ಹೋಗ್ಬೇಡವ.
ಇಲ್ಲ. ಇಲ್ಲಪ್ಪ, ಏನ್ ನಂದೇ Thanks ಮಾಡ.
ಹಾ. ಆಯ್ತ.